ಹಾಯ್, ಹಲೋ, ನಮಸ್ತೆ. Welcome back Anusaviruchi vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಬನ್ನಿ ಇವತ್ತಿನ ಲಾಗ್ ಶುರು ಮಾಡೋಣ. ನಾನಿವತ್ತು ಮಾರ್ನಿಂಗು ತಿಂಡಿಗೆ ನುಗ್ಗೆ ಸೊಪ್ಪಿನ ರೊಟ್ಟಿಯನ್ನು ಮಾಡಿದ್ದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕ್ಯಾಬೇಜ್ ಪಲ್ಯ ಮತ್ತು ಬಾಳೆಹಣ್ಣು ರಸಾಯನ ಏನು ಬರುತ್ತೆ ಅದನ್ನು ರೆಡಿ ಮಾಡಿಕೊಂಡಿದ್ದೆ. ಮನೆಯಲ್ಲಿ ನಾನು ಸಾಧ್ಯವಾದಷ್ಟು ಸೊಪ್ಪು ಅಥವಾ ತರಕಾರಿನ ಹಾಕಿ ರೊಟ್ಟಿ ಮಾಡ್ತೀನಿ. ಪ್ಲೈನ್ ರೊಟ್ಟಿ ನಾನು ಯಾವತ್ತೂ ಮಾಡಲ್ಲ, ತುಂಬಾ ಕಡಿಮೆ ಪ್ಲೈನ್ ರೊಟ್ಟಿ ಮಾಡೋದು. ಏನಿಲ್ಲ ಅಂದರೆ ನುಗ್ಗೆ ಸೊಪ್ಪು ಅಥವಾ ಕರ್ಬೇವಿನ ಸೊಪ್ಪಾದ್ರೂ ಹಾಕಿ ರೊಟ್ಟಿ ಮಾಡ್ತೀನಿ. ಮಕ್ಳಿಗೂ ಕೂಡ ತುಂಬ ಇಷ್ಟ. ಮತ್ತು ಲಂಚ್ ಬಾಕ್ಸಿಗೆ ನಾವು ರೊಟ್ಟಿ ಕೊಡ್ತೀವಿ ಅಂದರೆ ವೆಜಿಟೇಬಲ್ಸ್ ಅಥವಾ ಸೊಪ್ಪನ್ನು ಆ್ಯಡ್ ಮಾಡೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿರುತ್ತೆ. ಮಧ್ಯಾಹ್ನ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಮಾಡಿದ ಫೀಲ್ ಇರುತ್ತೆ. ಸೊ ಹಾಗಾಗಿ ನಾನು ಏನಾದರೂ ಸೊಪ್ಪು ಅಥವಾ ತರಕಾರಿನ ಹಾಕಿ ರೊಟ್ಟಿ ಮಾಡ್ತೀನಿ. ಹಳ್ಳಿ ಕಡೆ ಏನು ಸಿಕ್ಕಿಲ್ಲ ಅಂದರೂ ಈ ಥರ ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು ಈ ಥರದ್ದೆಲ್ಲ ಖಂಡಿತ ಸಿಕ್ಕೇ ಸಿಗುತ್ತೆ. ಒಂದಲ್ಗ ಇದನ್ನು ನಾವು ಯೂಸ್ ಮಾಡ್ಕೋಬೇಕಷ್ಟೆ. ಮತ್ತು ಮಕ್ಕಳಲ್ಲಿ ಜಂತು ಹುಳು ಸಮಸ್ಯೆ ಇದ್ದಾಗ ಈ ರೀತಿ ನುಗ್ಗೆ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಜಂತು ಹುಳು ಸಮಸ್ಯೆ ಬರಲ್ಲ. ಜೊತೆಗೆ ನುಗ್ಗೆ ಸೊಪ್ಪಲ್ಲಿ ಸಾಕಷ್ಟು ವಿಟಮಿನ್ಸು, ಮಿನರಲ್ಸ್ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಸಾಧ್ಯವಾದಷ್ಟು ನಾನು ಸೊಪ್ಪುಗಳನ್ನ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕ್ಯಾಬೇಜ್ ಪಲ್ಯ ಅಂತೂ ತುಂಬ ಟೇಸ್ಟಿಯಾಗಿತ್ತು, ಬಟ್ ನಂದು ವೀಡಿಯೋನ ತೊಗೊಂಡಿಲ್ಲ. ಜೊತೆಗೆ ಬಾಳೆಹಣ್ಣು ರಸಾಯನ ಕೂಡ ಮಾಡಿಕೊಂಡಿದ್ವಿ. ಇದೆಲ್ಲ ಮುಗಿಸ್ಕೊಂಡು ತಿಂಡಿನ ತಿಂದಾದಮೇಲೆ ಸೋಫಾನ ಒಂದು ಕಸ್ಟಮೈಸ್ ಕೊಟ್ಟಿದ್ವಿ ಗುಬ್ಬಿನಲ್ಲಿ, ಅದು ಕೂಡ ಬಂತು, ತೊಗೊಂಡು ಬಂದರು. ಸೊ ಅದನ್ನೆಲ್ಲ ಸೆಟ್ ಮಾಡ್ತಾಯಿದ್ವಿ. ಎರಡು ಸೈಡು ಸೋಫಾ ಮತ್ತು ಒಂದು ಸೈಡು ದಿವಾನ ಸೆಟ್ ಥರದ್ದು ಕಸ್ಟಮೈಸ್ ಮಾಡಿಸಿದ್ವಿ. ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗಿದ್ರು. ಒಂದು ಟೀಪಾಯಿ ಮತ್ತು ಟೂ ಪಪ್ಪೀಸ್ ಇಷ್ಟು ಸೆಟ್ಟನ್ನು ಬುಕ್ ಮಾಡಿದ್ವಿ. ಗುಬ್ಬಿಯಲ್ಲಿ ಅಂಗಡಿ ಇದೆ ದಿಗ್ವಿಜಯ ಅಂತ, ಅವ್ರ ಹತ್ರ ನಾವು ಕಸ್ಟಮೈಸ್ ಮಾಡಿಸಿದ್ವಿ. ಅವರು ಬೆಂಗಳೂರಿಂದ ರೆಡಿ ಮಾಡ್ಕೊಂಬಂದು ಕೊಡ್ತಾರೆ. ನಾವಿಲ್ಲಿ ವುಡ್ ಕಲರನ್ನೇ ಕೊಟ್ಟಿದ್ವಿ. ನನಗೆ ಈ ಪಿಲ್ಲೋಸ್ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಟೈಲ್ಸ್ ಲೈಟ್ ಕಲರ್ ಇರೋದ್ರಿಂದ ನಾನು ಸ್ವಲ್ಪ ಡಾರ್ಕ್ ಕಲರು ಸೆಲೆಕ್ಟ್ ಮಾಡಿದೆ ಇದನ್ನು. ಹಾಗೆಯೇ ಇದೆಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಾವಿಲ್ಲಿ ತುಮಕೂರಿಗೆ ಬಂದಿದ್ವಿ. ಇಲ್ಲಿ ರಾಜಸ್ತಾನಿ ಮೇಳ ಇತ್ತು, ಸೊ ನೋಡೋಣ ಅಂತ ಹೋದೆ. ಐಟಮ್ಸ್ ತುಂಬ ಚೆನ್ನಾಗಿತ್ತು, ಬಟ್ ರೇಟ್ ಕೂಡ ಅಷ್ಟೇ ಕಾಸ್ಟ್ಲಿ ಇತ್ತು. ಪಿಂಗಾಣಿ ಸೆಟ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು.
ಇದಕ್ಕೇ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹೇಳ್ತಾಯಿದ್ರು ಸಿಂಗಲ್ ಪ್ಲೇಟಿಗೆ. ತುಂಬ ಕಾಸ್ಟ್ಲಿ ಇತ್ತು. ಸೊ ಒಂದ್ಸಲ ರೇಟನ್ನು ನೋಡಿಕೊಂಡು ಸೋಫಾಗೆ ಮತ್ತು ಟಿಪ್ಪೆ ಕೆಳಗಡೆಗೆಲ್ಲ ಹಾಕೋದಕ್ಕೆ ಮ್ಯಾಟನ್ನು ತೊಗೋಬೇಕಿತ್ತು, ನ್ಯಾಪ್ಕಿನ್ಸ್ ಎಲ್ಲ ತರೋದಿತ್ತು. ಹಾಗೆಯೇ ಒಂದು ಫಂಕ್ಷನ್ ಕೂಡ ಇತ್ತು. ಅದನ್ನು ಮುಗಿಸ್ಕೊಂಡು ನಾವು ಇಲ್ಲಿ ರಾಜಸ್ತಾನಿ ಮೇಳ ಏನಿದೆ ಇಲ್ಲಿಗೆ ಬಂದ್ವಿ. ಆ್ಯಂಟಿಕ್ ಪೀಸಸ್ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ, ಸಾಕಷ್ಟು ವೆರೈಟಿ ಇದೆ. ಹಾಗೆಯೇ ಬ್ಯಾಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಇದೆಲ್ಲ ಬ್ಯಾಗ್ ಸ್ಟೋರು, ಇದೆಲ್ಲ sari section, pants, night pants ಕೂಡ ಇತ್ತು ನೋಡಿ. ಇದೆಲ್ಲ ಮ್ಯಾಟ್ ಸೆಕ್ಷನ್ನು. ನಾವು ಮ್ಯಾಟ್ ಸೆಕ್ಷನಲ್ಲಿ ರೇಟ್ಗಳನ್ನ ಕೇಳ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಪಿಕ್ಕಲ್ಸು, ಪಾಪಡು, ಮಸಾಲ, ಸ್ಪೈಸಸ್, ಟಾಪ್ಸು, ಕುರ್ತೀಸು, ಮಕ್ಕಳ ಪ್ಯಾಂಟ್ಸು, ಟೀ ಶರ್ಟ್ಸು ಮತ್ತು ಸ್ಕರ್ಟ್ಸ್ ಎಲ್ಲ ಏನಿತ್ತು ಎಲ್ಲ ಐಟಮು ಇತ್ತು ನೋಡಿ. ಇದೆಲ್ಲ ಉಪ್ಪಿನಕಾಯಿ, ಇದೆಲ್ಲ ಹೋಮ್ ಮೇಡ್ ಐಟಮ್ಸ್ ಎಲ್ಲ ಇತ್ತು. ಜೊತೆಗೆ ಇದೆಲ್ಲ ಸ್ಕರ್ಟ್ಸ್ಗಳು, ಬಟ್ ಡಿಸೈನ್ ಚೆನ್ನಾಗಿತ್ತು, ರಾಜಸ್ಥಾನಿ ಡಿಸೈನ್ಸ್ ಇತ್ತು, ಪ್ರಿಂಟ್ಸು ತುಂಬಾ ಚೆನ್ನಾಗಿತ್ತು. ನಮಗೆ ಇಂಪಾರ್ಟೆಂಟ್ ಅಂದರೆ ಮ್ಯಾಟ್ಸ್ ಬೇಕಿತ್ತು. ಇದನ್ನು ನೋಡಿದ್ವಿ, ಬಟ್ ರೇಟ್ ತುಂಬ ಕಾಸ್ಟ್ಲಿ ಹೇಳಿದ್ರು. ಬಟ್ ಇಲ್ಲಿ ಓನರ್ ಇರಲಿಲ್ಲ, ಊಟಕ್ಕೆ ಹೋಗಿದ್ರು. ಇದು ಸೆವೆನ್ ತೌಸಂಡ್ ಹೇಳಿದ್ರು. ಫುಲ್ ಸಾಫ್ಟಾಗಿತ್ತು ಉಲ್ಲನ್ನು. ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ ಅವ್ರಿಗಾಗಿ. ಸೊ ಅವ್ರು ಊಟಕ್ಕೆ ಹೋದವ್ರು ತುಂಬ ಲೇಟ್ ಆಯಿತು, ಬರಲಿಲ್ಲ. ಹಾಗಾಗಿ ನಾವು ರೇಟನ್ನು ಕೇಳಿಕೊಂಡು, ರೇಟು ಕೂಡ ತುಂಬ ಜಾಸ್ತಿ ಆಯಿತು. ಸೊ ಬೇಡ ಅಂತ ನಾವು ಅಲ್ಲಿಂದ ಹೊರಟ್ವಿ. ಮ್ಯಾಟ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ಇದು ಚಿಕ್ಕ ಚಿಕ್ಕ ಮ್ಯಾಟ್ಗೂ ಕೂಡ ತುಂಬಾ ರೇಟ್ ಹೇಳ್ತಾಯಿದ್ರು ನೋಡಿ. ಕ್ವಾಲಿಟಿ ಅಂತೂ ಚೆನ್ನಾಗಿತ್ತು, ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಿದು. ಇದನ್ನು ಮುಗಿಸ್ಕೊಂಡು ನಾವು ವಿಶಾಲ್ ಮ್ಯಾಟ್ಗೆ ಬಂದ್ವಿ. ಅಲ್ಲಿ ಸ್ವಲ್ಪ ನ್ಯಾಪ್ಕಿನ್ಸ್ ಎಲ್ಲ ತೊಗೊಳ್ಳೋದಿತ್ತು. ಅಂಗಡಿಗಳಲ್ಲಿ ತುಂಬ ಕಾಸ್ಟ್ಲಿ ಅನ್ನಿಸ್ತು. ಸೊ ಇಲ್ಲಿ ವಿಶಾಲ್ ಮ್ಯಾಟಲ್ಲಿ ವರ್ತಿದೆ ಪ್ರೈಸು. ಮತ್ತು ನನ್ನ ಮಗಳಿಗೆ ಒಂದು ಬ್ಯಾಗ್ ತೊಗೊಳ್ಳೋದಿತ್ತು, ಬ್ಯಾಗ್ ಕೂಡ ತೊಗೊಂಡೆ ಅವಳಿಗೆ. ತುಂಬ ಚೆನ್ನಾಗಿದೆ ಇಲ್ಲಿ ಐಟಮ್ಸು. ನಾನು ಮತ್ತು ನಮ್ಮ ಅಕ್ಕ, ಅಕ್ಕನ ಮಗಳು ಮೂರು ಜನ ಬಂದಿದ್ವಿ. ಮತ್ತು ನನ್ನ ಹಸ್ಬೆಂಡ್ ಬಂದಿದ್ದರು.
ಹಾಗೆಯೇ ನನಗೆ ಈ ಸೆಕ್ಷನ್ ಯಾವಾಗಲೂ ಫೇವ್ರೇಟು. ಇಲ್ಲಿ ಬಂದು ನೋಡ್ತಾ ಇರ್ತೀನಿ ಐಟಮ್ಸು. ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ ಗ್ಲಾಸ್ದು. ಬಟ್ ಇಲ್ಲಿಗೂ ಆನ್ಲೈನ್ಗೂ ರೇಟು ತುಂಬ ಡಿಫ್ರೆನ್ಸ್ ಇತ್ತು. ವಿಶಾಲ್ ಮಾರ್ಟಲ್ಲೇ ರೇಟ್ ತುಂಬ ಕಡಿಮೆ ಇತ್ತು. ನಾನೇ ಜಾಸ್ತಿ ಕೊಟ್ಟು ಆನ್ಲೈನಲ್ಲಿ ತೊಗೊಂಡಿದ್ದೆ. ಪ್ಲೇಟ್ಸ್ ಎಲ್ಲ ನೋಡಿದೆ, ಬಟ್ ಮನೇಲಿದೆ ಸಾಕಷ್ಟು, ವೇಸ್ಟಾಗಿ ತಗೊಳ್ಳೋದು ಇಷ್ಟ ಇಲ್ಲ. ನಾಲ್ಕು ಬೌಲ್ ತೊಗೊಂಡೆ ಅಷ್ಟೇ. ಅದು ಬೈ ಒನ್ ಗೆಟ್ ಫ್ರೀ ಇತ್ತು. ಬ್ಲ್ಯಾಕ್ ಕಲರ್ ಬೌಲ್ ಇತ್ತು, ಅದನ್ನು ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಇದಕ್ಕೆಲ್ಲ ನಾನು ಜಾಸ್ತಿ ಬಂಡವಾಳ ಹಾಕೋದಕ್ಕೆ ಇಷ್ಟಪಡಲ್ಲ, ವೇಸ್ಟ್ ಆಫ್ ಕಾಸ್ಟ್ ಅನಿಸುತ್ತೆ. ಎಷ್ಟು ಬೇಕೋ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟು ಮಾತ್ರ ತೊಗೋಬೇಕು. ಬಾಟಲ್ಸ್ ಅಂತೂ ಶೇಡ್ ವೈಸ್ ತುಂಬಾ ಚೆನ್ನಾಗಿತ್ತು. ಈ ಸೆಕ್ಷನಲ್ಲಿ ಯಾವಾಗಲೂ ಆಫರ್ ಇದ್ದೇ ಇರುತ್ತೆ. ಇದು ಬ್ಯಾಗ್ ಸೆಕ್ಷನು. ಮಗಳಿಗೆ ಅಲ್ಲೊಂದು ಬ್ಯಾಗನ್ನು ತಗೊಂಡೆ ನಾನು. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಜಾಸ್ತಿ ವೀಡಿಯೋಸ್ನ ಮಾಡಲಿಲ್ಲ. ಕುರ್ತೀಸ್ ಎಲ್ಲ ಇತ್ತು ನೋಡಿ. ನಾನು ಈ ರೀತಿ ನ್ಯಾಪ್ಕಿನನ್ನು ತೊಗೊಂಡೆ, ಡಾರ್ಕ್ ಕಲರ್ ಮೇಲೆ ಲೈಟ್ ಕಲರು. ಇದ್ರ ಮೇಲೆ ಮತ್ತೆ ಇನ್ನೊಂದು ನ್ಯಾಪ್ಕಿನನ್ನು ಯೂಸ್ ಮಾಡ್ತಿದ್ದೀನಿ. ಗ್ರೇ ಕಲರ್ ಹಾಕಿದ್ದೀನಿ ಇಲ್ಲಿ. ಸೋಫಾ ಅಂತೂ ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡಿಕೊಟ್ರು. ನಾವೇನು ಡಿಸೈನ್ ಹೇಳಿದ್ವಿ, ಏನು ಪ್ಯಾಟ್ರನ್ ಹೇಳಿದ್ವಿ, ಅದೇ ರೀತಿ ರೆಡಿ ಮಾಡಿಕೊಟ್ರು. ಕ್ವಾಲಿಟಿ ಅಂತೂ ಸೂಪರು. ಅದಕ್ಕೆ ಹಾಕಿರೋ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಸೆಮಿ ಲೆದರ್ ಥರ ತುಂಬ ಇಷ್ಟ ಆಯಿತು ನಮಗಿದು. ಮತ್ತು ಒಂದು ಒಳ್ಳೆ ರೇಟಿಗೆ ಕೊಟ್ಟರು. ಟೀಪಾಯಿ ಡಿಸೈನ್ ತುಂಬ ಚೆನ್ನಾಗಿ ಬಂತು, ನಂಗೆ ಸಖತ್ ಇಷ್ಟ ಆಯಿತು ಇದು. ಮತ್ತು ಈ ಸೋಫಾ ನನಗೆ ತುಂಬ ಇಷ್ಟ ಆಯಿತು, ಡಿಫ್ರೆಂಟಾಗಿ ಅನ್ನಿಸ್ತು. ಆ್ಯಕ್ಚುಲಿ ಇಲ್ಲಿಗೆ ಬ್ಯಾಕ್ಲೆಸ್ಸನ್ನು ಸೆಲೆಕ್ಟ್ ಮಾಡಿದ್ವಿ. ಸೊ ಹಿಂದೆ ವಿಂಡೋ ಇರೋದ್ರಿಂದ ಬ್ಯಾಕ್ಲೆಸ್ ಆದರೆ ಸರಿ ಹೋಗೋದಿಲ್ಲ ಹಿಂದೆ ಒರ್ಗೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಇರೋದನ್ನು ತೊಗೊಂಡ್ವಿ. ಈ ಇದಕ್ಕಿಂತ ನನಗೆ ಈ ಕಡೆ ಇದ್ದಿದ್ದ ಸೋಫಾ ತುಂಬ ಇಷ್ಟ ಆಯಿತು. ಇದು ಪಿಲ್ಲೋ, ಇದು ಮಕ್ಕಳಿಗೆ ಫೇವ್ರೇಟು. ಯಾವಾಗಲೂ ಸ್ಕ್ವಯರೇ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ರೌಂಡ್ ಮಾಡಿಸಿದೆ ಎರಡು. ನೋಡಿ, ಎದುರು ಸೋಫಾ ಮೇಲೆ ಹಾಕೋದಕ್ಕೆ ಅಂತ ಈ ರೀತಿ ಮೆಟೀರಿಯಲ್ ತೊಗೊಂಬಂದೆ. ಇದು ಅಷ್ಟೇ ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ನಾವಿಲ್ಲಿ ತಾನನ್ನು ತೊಗೊಂಡ್ಬಂದು ಕಟ್ ಮಾಡ್ಕೊಂಡು ಸೈಜ್ ನೋಡ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ವಿ. ಮಿಕ್ಕಿದ್ದನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು ಬನ್ನಿ ಅಂತ ಹೇಳಿದ್ರು ಅಂಗಡಿಯವರು. ಎಕ್ಸ್ಚೇಂಜಿಗೆ ಕೊಟ್ಟಿದ್ದಾರೆ.
ಅದನ್ನು ಕೊಟ್ಬಿಟ್ಟು ನಾವು ಬೇರೆ ಏನಾದರೂ ತೊಗೋಬೋದು ಅಥವಾ ಅಮೌಂಟ್ ಕೂಡ ವಾಪಸ್ ತೊಗೋಬೋದು. ನೋಡಿ, ಈ ರೀತಿ ಇದೆ. ಗುಬ್ಬಿ ಅಥವಾ ತುಮಕೂರು ನಿಯರ್ ಬೈ ಇರೋರು ನೋಡಿ, ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಕ್ವಾಲಿಟಿ ಕೂಡ. ಯಾರಾದರೂ ಮಾಡಿಸೋರಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. Thank you, thank you for watching. Take care, bye. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ.